ತಂದೆ ತಾಯಿ ಮುಖ ಈಗಲೂ ಎಲ್ಲಿ ಎಷ್ಟೋ ಜನ ಸರ್ ಅನಾಥರು ನೋಡಿದಾಗ ನನಗೆ ನಮ್ಮ ತಂದೆನ ಅಂತ ನಾನು ಕೈ ಕಾಲು ಮುಟ್ಟಿ ನೋಡ್ತೀನಿ ಸರ್. ಆ ನಂತರ ಯಾವ ಭಾಷೆ ಏನು ಅಂತ ಕೇಳಿದಾಗ ಅವಾಗ ನಮ್ಮ ತಂದೆ ಎಲ್ಲ ಬಿಡು ಅಂದ್ಬಿಟ್ಟು, ಆದರೂ ಸರ್ ನಾನು ಬಿಡಲ್ಲ, ಅವ್ರನ್ನ ರಕ್ಷಣೆ ಮಾಡಿ ನಾನು ನನ್ನ ಕೈಯಲ್ಲಾಗಿದ್ದೇನೋ ಚಿಕ್ಕ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಅಲ್ಲ ಗಂಗಾಧರ್ ನಾಯಕ್ರೆ, ಈ ವಯಸ್ಸಲ್ಲಿ ನೀವು ಸಂಸಾರ ಸುಖ ನೆಮ್ಮದಿ ಅನುಭವಿಸೋದ್ ಬಿಟ್ಟು ನಿಮ್ಗೆ ವಯಸ್ಸಾದ್ಮೇಲೆ ಮಾಡುವಂತ ಕೆಲಸ ನೀವು ಈಗಲೇ ಮಾಡ್ತಾ ಇದೀರಲ್ಲ.
ಸರ್, ಪ್ರತಿಯೊಂದು ನನಗೆ ಜ್ಞಾಪನ ಬರ್ತಾಯಿದೆ. ಏನಂದರೆ ನಾನು ಬೆಳೆದಿದ್ದು ಕೂಡ ಸರ್ ಒಂದು ಹಾಸ್ಟ್ಲಲ್ಲಿ, ಅಂದರೆ ಒಂದು ಅನಾಥಾಶ್ರಮ ಹಾಸ್ಟ್ಲಲ್ಲಿ ನಾನು ಒಂದು ಸಂದೀಪ್ ಸೇವಾ ನಿಲಯಂ ಅಂತ ಈಗೂ ನಮ್ಮ ನೆಲಮಂಗಲ ತಾಲೂಕಲ್ಲಿದೆ. ಆ ತಾಯಿ ಈಗಲೂ ಕೂಡ ನನ್ನ ಸಾಕಿದ್ದಕ್ಕೂ ಮೆಚ್ಚದೆ ಮಗನೇ ಅಂತ ನನಗೆ ಆಶೀರ್ವಾದ ಮಾಡ್ತಾರೆ. ಎರಡನೇ ತಾಯಿ ಅಂದರೆ ನನ್ನ ಎರಡನೇ ತಾಯಿ, ನಾನು 7 ವರ್ಷ ಅನ್ನ ಕೊಟ್ಟ ತಾಯಿ. ಈಗಲೂ ಕೂಡ ಆ ಶಾಲೆಗೆ ಹೋಗಿ ಮಾತಾಡ್ಸ್ಕೊಂಬಂದಾಗ ತುಂಬ ಖುಷಿ ಪಡ್ತಾರೆ. ನೀನು ಸಾಕಿದ್ದಕ್ಕೂ ನಾನು ಸಾರ್ಥಕ ಆಯಿತು ಮಗನೇ ಅಂತ ಬಾಯಿ ತುಂಬ ಆ ಥರ ಅಂದಾಗ ನಂಗೆ ತುಂಬ ಮೈಯೆಲ್ಲ ಜುಮ್ ಅನ್ನುತ್ತೆ. ಯಾಕಂದರೆ ಆ ಚಿಕ್ಕ ವಯಸ್ಸಲ್ಲಿ ಸರ್ ನಮಗೆ ತಂದೆ ತಾಯಿ ಸಾಕೋಕ್ಕಾಗದೆ ನಮಗನ್ನ ಅನಾಥಾಶ್ರಮಕ್ಕೆ ಸೇರಿಸಿದ್ರು. ಇಬ್ಬರು ಮಕ್ಕಳು ನಾವು. ನನ್ನ ತಮ್ಮನ ಹೆಸರು ಪರಮೇಶ್ ನಾಯಕ್. ಇಬ್ಬರನ್ನೂ ಬೇರೆ ಬೇರೆ ಹಾಸ್ಟ್ಲ್ಗಳಿಗೆ ಸೇರಿಸಿದ್ರು. ಯಾಕಂದರೆ ಆಗ ತುಂಬ ಬಡವರು ಸರ್, ಅವೆಲ್ಲ ನೆನಪು ಬರುತ್ತೆ ಸರ್ ಅನಾಥರು ನೋಡಿದಾಗ ನಾವು. ಯಾಕೆ ಈಗ ಯಾರಾದರೂ ಚಿಕ್ಕ ಮಗು ಹೋಗ್ತಾ ಇರ್ಬೇಕಾದ್ರೆ ಒಂದು ಏನಾದರೂ ಬಟ್ಟೆ ಗಲೀಜಾಗಿದ್ರೆ ನಮಗೆ ಅವಾಗ ಆ ಹಳೇದೆಲ್ಲ ಜ್ಞಾಪನ ಬರುತ್ತೆ ಸರ್.
ಆಟೋ ಗಂಗಾಧರ್ ನಾಯಕ್ರೆ, ನಿಮ್ ಬಗ್ಗೆ ಕೆಲವರು ಹೇಳ್ತಾರೆ, ಆಟೋ ಗಂಗಾಧರ್ ನಾಯಕ ಬರೀ ಪ್ರಚಾರ ಬೂಟಾಟಿಕೆ, ಅವನು ಏನೋ ದೊಡ್ಡ ಮನುಷ್ಯ ಆಗ್ಬಿಡ್ಬೇಕು, ಹಠ.